ಇಪ್ಪತ್ ಲಕ್ಷ ಕ್ಯಾಶ್ ಅಲ್ಲಿ ನಮ್ಮ ನಮ್ಮನೆಯಲ್ಲಿ ಕಾರ್ಪೆಂಟರ್ ಮಾಡ್ತಿರೋನು ಐದ್ ಲಕ್ಷಕ್ಕಿಟ್ಟಿದ್ದಾನೆ ಅಂತ ಗೊತ್ತಾಯ್ತು ಗೊತ್ತಾಯ್ತಲ್ವಾ ಹೌದು ಯಾವತ್ತ ಗೊತ್ತಾಯ್ತು ದಿ ಸುನಿತಾ ಇಫ್ ಯು ಕೀಪ್ ಚೆಕ್ ಸೈನ್ ಚೆಕ್ ಯು ಕೀಪ್ ಇಟ್ ಇನ್ ಮೈ ಡ್ರಾಪ್ ಲಾಟ್ ಅಂದೆ ಸುಪ್ರೀಂ ಕೋರ್ಟ್ ಸೆಟ್ ಯು ಕಾಂಟ್ ಕ್ವಶನ್ ದಿ ಫೈನಾನ್ಸಿಯಲ್ ಕೆಪ್ಯಾಸಿಟಿ ನೀವೇನ್ ಕೊಟ್ಟಿದ್ರಿ ಚೆಕ್ ನಾನು ಚೆಕ್ ಕೊಡ್ಲೇ ಇಲ್ಲ ಅವರಿಗೆ ಈ ಮತ್ತೆ ನೀನ್ ಸಿಗ್ನೇಚರ್ ಇರೋ ಚೆಕ್ ಇನ್ನ ಕಳ್ದೋಗಿತ್ತೆ ಅಂತಿದೀನಿ ಈ ವಾಗ್ತಾಸ ಕಾರ್ಪೆಂಟರ್ ಇನ್ ಮ್ಯಾ ಹಲಮ್ಮಾ ಕದ್ದ್ಬಿಟ್ಟ ತಾನೆ ಅದು ಕದ್ದಿದ್ರು ಅನ್ನೋದನ್ನ ನನಗೆ ಗೊತ್ತಾಗಿ ಗೊತ್ತಾ ಆಯ್ತಾ ಯಾವತ್ತೋ ಗೊತ್ತಾಯ್ತು ಪಾಪ ನೀವ್ಯಾಕ್ ಸೈನ್ ಮಾಡಿ ಇಟ್ಟಿದ್ರಿ ಚೆಕ್ ನ

ಹಾಗೆ ಪುಕ್ಕನ್ ರೆಕ್ಕ ಎಲ್ಲ ಕತೆ ಕೇಳೋದಲ್ಲ ಇಲ್ಲಿ ನಿಮಗೆ ಗೊತ್ತಾಗಿದೆ ನಮ್ಮನೆಯಾಗ ಬಂದ ಒಬ್ಬ ದುರುಳ ನಮ್ಮನೆಯಲ್ಲಿ ಕಾರ್ಪೆಂಟರ್ ಮಾಡ್ತಿರೋನು

ಎ ನಾರ್ಮಲ್ ಪ್ರೂಡೆಂಟ್ ಪರ್ಸನ್ಸ್ ಕಾಮನ್ ರಿಕ್ಷ ಮೋರ್ ಕಾರ್ಪೆಂಟರ್ ನಿಮ್ಮನ್ನೇ ಕೆಲಸ ಕರ್ದಿದ್ದನ್ನು ವಿಶ್ವಾಸ ದ್ರೋಹಿ ಮಾಡಿದ್ದಾನೆ ಎರಡ್ ಚೆಕ್ ತಕೊಂಡ್ಬಿಟ್ಟಿದ್ದಾನೆ ಏನ್ ಮಾಡ್ತಿದೆ ಅಂತ ವ್ಯಕ್ತಿಗೆ ಇಲ್ಲಪ್ಪ ಒನ್ ತರ್ಟಿ ಏಟ್ ಅಲ್ಲಿ ನೀನ್ ಹಾಕು ನಾನು ಹಾಕ್ಪಿಟಲ್ ತಗೊಂಡ್ಬಿಡ್ತೀನಿ ನಿಂತ ಅಟ್ಟಿಕೆ ಸುಮ್ಮನೆ ಇರ್ತಿರೋ ಅದು ವಿಷಯ ನನಗೆ ಗೊತ್ತೇ ಆಗಿರ್ಲಿಲ್ಲ ಸ್ವಾಮಿ ಗೊತ್ತಾಯ್ತಲ್ಲ ಗೊತ್ತಾದ್ಮೇಲೆ ಮಾಡಿದ್ರಲ್ಲ ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಇದ್ದೀನಿ ಹಳೇದ್ ಬಿಟ್ಬಿಡಿ ಹಳೇದ್ ಬಿಟ್ಬಿಡಿ ನೀವು ಹಳೇದ್ ನಿಮಗ್ ಗೊತ್ತಾಗಿರ್ಲಿಲ್ಲ ಗೊತ್ತಾದ್ಮೇಲೆ ಏನು ಅಂತ ಕೇಳ್ತಾ ಇದ್ದೀನಿ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು ಸ್ವಾಮಿ ಬಟ್ ಕೊಡಬೇಕಾಗಿತ್ತು ಲಾಯರ್ ಇದ್ರು ಲಾಯರ್ ಇದ್ರಲ್ವಾ ನಮ್ಮ ಸ್ನೇಹಿತರು ತವ್ರ ಮನೆ ಸದಸ್ಯರು ಬಿ ಎಲ್ ಎಲ್ ಬಿ ಓದಿದ್ದವ್ರು ದುರುಪಯೋಗ ಆಗಿದೆ ಅಂದ್ರೆ ಏನ್ ಮಾಡ್ಬೇಕು ದುರುಪಯೋಗಕ್ಕೆ ಕಂಪ್ಲೇಂಟ್ ಅಲ್ಲಿ ಅದು ಮಾಡಿಲ್ಲ ಯಾಕೆ ಮಾಡ್ಲಿಲ್ಲ ಯಾಕೆ ಮಾಡ್ಲಿಲ್ಲ ಅನ್ನೋ ಪ್ರಶ್ನೆಗೆ ನೀವು ಉತ್ತರ ಕೊಡ್ಬೇಕಾಗುತ್ತೆ ನಾನು ಅತ್ಯಂತ ದಾನಶೂರ ಕರ್ಣ ಅಂಡ್ ಫರ್ಗೆಟ್ ಅನ್ನೋದನ್ನ ಹೇಳ್ಕೊಟ್ಬಿಟ್ಟಿದ್ದಾರೆ ಆದ ಕಾರಣದಿಂದ ಅಯ್ಯೋ ಪಾಪ ಅವ್ನು ಮಾಡಿದ ಕರ್ಮಕ್ಕೆ ಅವನು ಹೋಗ್ತಾನೆ ಅಂತ ಸುಮ್ಮನಿದ್ದೆ ಅಂತ ಬೇಕಾದ್ರು ಎಕ್ಸ್ಪ್ಲೇಷನ್ ಕೊಡಬಹುದು ಅದು ಒಪ್ಪ ಅಂತ ಎಕ್ಸ್ಪ್ಲನೇಷನ್ ಹೇಳುವ ಬೇರೆ ಪ್ರಶ್ನೆ ಇಲ್ಲ ಇನ್ನೂ ಹೇಳ್ಬೋದು ನನ್ನ ಹತ್ರ ಸಿಕ್ಕಾಪಟೆ ದುಡ್ಡಿದೆ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಇಲ್ಲ ನನಗೆ ಅಂತ ಇಟ್ ಡಸ್ ನಾಟ್ ಮ್ಯಾಟರ್ ಏನಪ್ಪ ಅಪ್ಪ ಅವನು ಆ ಊಟಕ್ಕಿರ್ಲಿಲ್ವ ತಿಂಡಿಗಿರ್ಲಿಲ್ವ ತಗೊಂಡೋಗ್ಬಿಟ್ಟಿದ್ದಾನೆ ಹಾಳಾಗಿ ಹೋಗ್ಕೊಳ್ಳಿ ಬಿಟ್ಬಿಟ್ಟೆ ಅಂತ ಹೇಳ್ಬೋದು ಅದು ಸೆಕೆಂಡ್ ಎಕ್ಸ್ಪ್ಲನೇಷನ್ ಅದ್ ಬಿಟ್ರೆ ಯಾವ್ದು ಎಕ್ಸ್ಪ್ಲನೇಷನ್ ನಮಗೆ ಗೊತ್ತಿಲ್ಲ ಹೌ ಮಚ್ ಅಮೌಂಟ್ ಯು ಹ್ ಟು ಪೇ ವೆನ್ ಡು ಪೇ ಫಿಫ್ಟಿ ಪರ್ಸೆಂಟ್ ಆಲ್ರೆಡಿ ಡೆಪಾಸಿಟ್ ಮಾಡಿದ್ದೀನಿ ಸ್ವಾಮಿ ನಾನು ಇಫ್ ಯು ಆರ್ ನ್ಸ್ ಅಮೌಂಟ್ ಐ ಮೆನ್ಸಿಡರ್ಸ್ಟ್ಯಾಂಡ್ ರುಪೀಸ್ ಕನ್ವಿಕ್ಷನ್ ಕೊಟ್ಬಿಟ್ಟು ಅದರ ಆರ್ಡರ್ ಕಾಪಿ ತಗೊಂಡೋಗಿ ಅಲ್ಲಿ ಕೊಡ್ತೀವಿ ಇಪ್ಪತ್ತು ಲಕ್ಷ ನೀವು ಡಿಕ್ಲೇರ್ ಮಾಡಿಲ್ಲ ಇನ್ಕಮ್ ಟ್ಯಾಕ್ಸ್ ಗೆ ಗೊತ್ತಾಯ್ತಲ್ಲ ಹತ್ತು ವರ್ಷದ ಹಿಂದಿನ ನಾವು ಓಪನ್ ಮಾಡ್ತೀವಿ ಇಂಟು ಸೋ ಮಚ್ ಆಫ್ ಫೈನು ಅಂಡ್ ತ್ರೀ ಇಯರ್ಸ್ ಇಂಪ್ರಿಸನ್ಮೆಂಟು ಓಕೆ ಅವ್ರಿಗೆ ಏನಿದೆ ನೀಚ ಮಾತುಕತೆ ಮಾಡಿ ಅದೇನ್ ಕೊಡ್ಬೇಕು ಕೊಡಿ ಅದೇನ್ ನೀವು ಹೇಳಬೇಕು ಅದನ್ನೆಲ್ಲ ಇಪ್ಪತ್ತು ಇಪ್ಪತ್ತೈದು ಅಂತ ಬರ್ಕೊಳಕ್ಕೆ ಚೆಕ್ ಖಾಲಿ ಇದೆ ಅಂತ ಕೂತ್ಕೊಂಡು ಬರ್ಕೊಳ್ಳೋದಲ್ಲ ಮನಗೋಗ್ಬಿಡ್ತಾನ ಅವ್ನು ಮೂರು ವರ್ಷ ಜೈಲಿಗೆ ಯು ಅಂಡರ್ಸ್ಟ್ಯಾಂಡ್ ದಟ್ ಅಡ್ಮಿಟೆಡ್ ನಾಟ್ ಸರ್ ಯು ಅಂಡರ್ಸ್ಟ್ಯಾಂಡ್ ಐ ಅಂಡರ್ಸ್ಟ್ಯಾಂಡ್ ದಟ್ ಕಾನ್ಸೆಪ್ಟ್ ವೆರಿ ಬುಕ್ಸ್ ಆಫ್ ಅಕೌಂಟ್ ಯುವರ್ಸ್ ಯುವರ್ಸ್ ಆರ್ ಯು ಇನ್ಕಮ್ ಟ್ಯಾಕ್ಸ್ ಅಸೆಸಿ ನಿಮಗ್ ಗೊತ್ತಿದ್ರೆ ನೀವ್ ಹೇಳ್ಬೇಕಲ್ಲ ಫ್ರೆಂಡ್ಸ್ ಮಧ್ಯೆ ಇಪ್ಪತ್ ಲಕ್ಷ ರೂಪಾಯಿಗೆ ಅವ್ಯವಹಾರ ಬ್ಲಾಕ್ ಅಲ್ ನಡೆದಿದೆ ಅಂದ್ರೆ ಯು ಆರ್ ಲೈಬಲ್ ಟು ಆನ್ಸರ್ ಫಾರ್ ದಾಟ್ ಏನ್ ಮಾಡ್ತಿದ್ರಿ ಬೆಟ್ಟಿಂಗ್ ಮಾಡ್ತಿದ್ರೆ ಕ್ರಿಕೆಟ್ ಇಂದು ಇಪ್ಪತ್ತು ಲಕ್ಷ ಕ್ಯಾಶ್ ಇಟ್ಕೊಳಕ್ಕೆ ಪ್ರಾಪರ್ಟಿ ಮಾರಿದ್ ಬಂದಿರೋ ದುಡ್ಡು ಅಂತ ಎವಿಡೆನ್ಸ್ ಅಲ್ಲಿ ಬಂದಿದೆ ಅವರೇ ಕ್ರಾಸ್ ಹೆಂಗಿಸ್ಕೊಂಡ್ರಿ ಇಪ್ಪತ್ತು ಲಕ್ಷ ಕ್ಯಾಶ್ ಅಲ್ಲಿ ಇಂತ ಅಲ್ಲ ಐ ಅಡ್ಮಿಟ್ ಮಾಡ್ಸ್ ಕ್ಯಾಶ್ ಬಗ್ಗೆ ಐ ಅಡ್ಮಿಟ್ ಮಾಡ್ಸ್ ನಾನು ಕೇಳ್ತಾ ಇದ್ದೀನಿ ಸ್ವಾಮಿ ಪ್ರಾಪರ್ಟಿ ಮಾರಿ ಅಲ್ಲಿ ಬಂದಿತ್ತಲ್ಲ ದುಡ್ಡು ಐ ಹವ್ ಡಿಕ್ಲೇರ್ಡ್ ಇಟ್ ಇನ್ ಯುವರ್ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಐ ಹವ್ ಪೇಡ್ ದಿ ಕ್ಯಾಪಿಟಲ್ ಗೇನ್ಸ್ ಕೇಳಿ ಉತ್ತರ ಕೊಡಿ ಕ್ಯಾಪಿಟಲ್ ಗೇನ್ಸ್ ಅಂತ ಇಲ್ಲ ಇಲ್ಲ ಇದಕ್ಕೆ ಪ್ಲಾಸ್ಟಿಕ್ ಮನಿ ಅಂತ ಕೇಳಿದ್ದು ಜನ ಪ್ಲಾಸ್ಟಿಕ್ ಮನಿ ಅಂತಂದ್ರೆ ಪ್ಲಾಸ್ಟಿಕ್ ನೋಟ್ ಅಲ್ಲ ಟ್ರಾನ್ಸಾಕ್ಷನ್ಸ್ ಗೆಟ್ ರಿಫ್ಲೆಕ್ಟೆಡ್ ಇನ್ ದಿ ಬ್ಯಾಂಕ್ಸ್ ದಿಸ್ ಜನರೇಷನ್ ಆಫ್ ಬ್ಲಾಕ್ ಫಂಡ್ ಬ್ಲಾಕ್ ಮನಿ ಆಟೋಮ್ಯಾಟಿಕಲಿ ಸೊ ನಿಮ್ಗೆ ಗೊತ್ತಾಗ್ತಾ ಇದೆ ಗೊತ್ತಾಯ್ತು ಅಲ್ಲ ನಾನು ಹೇಳೋದೇನು ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ಕ್ಯಾಪಿಟಲ್ ಗೇನ್ಸ್ ಅದನ್ನ ಹಂಗೆ ಉಳಿಸಿದ್ರೆ ಏನಾಗುತ್ತೆ ಅಂತ ಗೊತ್ತಿಲ್ವೇನು ಅಂದಮೇಲೆ ಏನಾಯಿತು ಸ್ಟ್ಯಾಂಪ್ ಡ್ಯೂಟಿ ನಮ್ಮ ಹಾಕಿದಿರಿ ನಂಬರ್ ಟು ಅಮೌಂಟ್ ತಗೊಂಡಿದ್ದೀರಿ ಆ ನಂಬರ್ ಟು ಅಮೌಂಟ್ ನಮ್ಮ ಮನೇಲೆ ಇಟ್ಕೊಂಡಿದ್ದೀರಿ ಅದನ್ನ ಅವನಿಗೆ ಕೊಟ್ಟಿದ್ದೀರಿ ಅದನ್ನ ಇನ್ನೇನಕ್ಕೂ ಅವ್ಯವಹಾರಕ್ಕೆ ಯೂಸ್ ಮಾಡಬೇಕು ಅಂತ ಅದನ್ನ ಸ್ಟಾಪ್ ಮಾಡ್ರೆ ಎಲ್ಲ ಸರಿ ಹೋಗುತ್ತೆ ನನಗೆ ನಿಮಗೆ ಕಷ್ಟ ಸಿ ಐ ಗೆಟ್ ದಿ ಮನಿ ಓನ್ಲಿ ಬೈ ವೆ ಆಫ್ ಐ ನೋ ಮೈ ಬ್ಯಾಂಕ್ ಟ್ರಾನ್ಸ್ಫರ್ ಅದು ಹಿಡ್ಕೊಂಡೇ ಕೊಡ್ತಾರೆ ಮಾರ್ವಾಡಿ ಥರ ಟಿ ಡಿ ಎಸ್ ಐ ಎಸ್ ಇ ಎಸ್ ಅಂತ ಮಾರ್ವಾಡಿ ಬಡ್ಡಿ ಕೊಡ್ಬೇಕು ಕಟ್ ಬಡ್ಡಿ ಕಟ್ ಇಂಟ್ರೆಸ್ಟ್ ಅಂತ ಇಡ್ಕೊತಾರಲ್ಲ ಹಂಗೆ ನಮ್ಗೆ ಕೊಡ್ಬೇಕಾದ್ರೆ ಸಂಬಳನ ಇಟ್ಕೊಂಡು ಕೊಡ್ತಾರೆ ನಾವು ವಾಟ್ ಟು ಡೂ ಪ್ಲೀಸ್ ಟೆಲ್ ಮಿ ಐ ಲಾಟ್ ಟು ಸ್ಪೆಂಡ್ ಇಟ್ ಥ್ರೂ ದಿ ಮೈ ಪೇ ಟಿ ಜಿ ಪೇನೋ ಮತ್ತೊಂದೋ ಮಗ್ದೊಂದೋ ಇಲ್ದ್ರೆ ಕಾರ್ಡೋ ಇಲ್ಲದ್ರೆ ಕ್ಯಾಶ್ ಬೇಕು ಅಂದರೆ ಕ್ಯಾಶ್ ಡ್ರಾ ಮಾಡಿಸ್ಕೊಂಡು ನಮ್ಮ ಇವ್ನ ಕಳಬೇಕು ಅಂತ ಚೆಕ್ ಕೊಡ್ತೀನಿ ನಮ್ಮ ಇವ್ನಿಗೆ ಗನ್ಮೆಂಟ್ಗೆ ಅವ್ನ ದುಡ್ಡು ತೊಗೊಂಡ್ ಕೊಡ್ತಾನೆ ಬ್ಯಾಂಕಿಂದ ಅದನ್ನು ಖರ್ಚು ಮಾಡ್ತೀವಿ ಅದರ್ ದಾನ್ ದಟ್ ಐ ಕ್ಯಾಂಟ್ ಪೇ ಐ ಡೋಂಟ್ ಹ್ಯಾವ್ ಎನಿ ಅದರ್ ಸೋರ್ಸ್ ಐ ಡೋಂಟ್ ಹ್ಯಾವ್ ಎನಿ ಅದರ್ ಮನಿ ಐ ಲ್ಯಾವ್ ಟು ಡ್ರಾ ಫ್ರಮ್ ದಿ ಬ್ಯಾಂಕ್ ಏನೋ ಅಪರೂಪಕ್ಕೆ ನಾನು ಸದ್ಬ್ರಾಹ್ಮಣ ಅಂತ ಯಾರು ಒಂದು ನೂರು ರೂಪಾಯಿ ದಕ್ಷಿಣ ಇಟ್ಕೊಟ್ರೆ ಅದೊಂದು ಇರುತ್ತಷ್ಟೆ ಹೇಳಿದ ಅರ್ಥ ಆಯ್ತಲ್ಲ ಅಷ್ಟು ಬಿಟ್ಟರೆ ಬೇರೆ ದುಡ್ಡಿಲ್ಲ ಎವ್ರಿ ಥಿಂಗ್ ಆಫ್ ಎವರಿ ಎಕ್ಸ್ಪೆನ್ಸಸ್ ಆಫ್ ಮೈನ್ ಈಸ್ ರಿಫ್ಲೆಕ್ಟೆಡ್ ಐ ಲ್ಯಾಕ್ ಟು ಪೇ ಸಮ್ ಪೀಪಲ್ ಬೈ ಕ್ಯಾಶ್ ಮೇಡ್ ಸರ್ವೆಂಟ್ಗೋ ಬಾರ್ಬರ್ಗೋ ಮತ್ತೊಬ್ಬರಿಗೋ ಏನಾದ್ರು ಕೊಡಬೇಕು ದಟ್ ಅದು ಅಟ್ವೀಯ ಅಟ್ಬಿಟ್ಬಿಟ್ರೆ ಇನ್ನೆಲ್ಲೂ ಕ್ಯಾಶಲ್ಲಿ ಇಲ್ಲ ನೋ ಕ್ಯಾಶ್ ಟ್ರಾನ್ಸಾಕ್ಷನ್ ವಿ ಪೇ ದಿ ಡೀಸೆಲ್ ಕಾರ್ಗೆ ಅಲ್ಲಿ ಹೋಗ್ತೀವಿ ಇದನ್ನು ಕೊಡ್ತೀವಿ ಕ್ಯೂ ಆರ್ ಕೋಡ್ ತೋರಿಸ್ತೀವಿ ಹಾಕ್ಬಿಡ್ತೀವಿ ದುಡ್ಡು ಪೇರ್ ದಿ ನೆಸಿಟಿ ಆಫ್ ಹ್ಯಾಂಗ್ ಕ್ಯಾಶ್ ಒನ್ ಟು ತ್ರೀ ತೌಸಂಡ್ ರುಪೀಸ್ ಇದ್ರೆ ಹೆಚ್ಚು ಕೈಯಲ್ಲಿ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿರ್ತೀವಿ ಸಣ್ಣ ಪುಟ್ಟ ಅವಾಗ ತಗೊಂಡಿದ್ದ ತಿಂಗಳಲ್ಲಿ ಪೂರ್ತಿ ಖರ್ಚಾಗಿಲ್ದ ಅದನ್ನ ಇಟ್ಕೊಂಡಿರ್ತೀವಿ ಸೇಫ್ ವಿ ಹಾವೇರಿ ಆಮೇಲೆ ಧಾರವಾಡ ಕಾರವಾರ ಈ ಎಲ್ಲ ಊರುಗಳಲ್ಲಿ ಗೌರ್ಮೆಂಟ್ ಕ್ವಾರ್ಟರ್ಸ್ ಇತ್ತು ಬೀಗ ಆಗ್ತಿರ್ಲಿಲ್ಲ ಯಾಕೆಂದ್ರೆ ಬಾಗ್ಲು ಬೀಗ ಹಾಕಕ್ಕೆ ಬರ್ತಿರ್ಲಿಲ್ಲ ಸರ್ಕಾರದ ಕ್ವಾರ್ಟರ್ಸ್ ಹಿಂಗೆ ಹಾಕಕ್ಕೆ ಆಗ್ತಿರ್ಲಿಲ್ಲ ನಮ್ಮ ಯಾರೋ ಪೊಲೀಸ್ನವರು ಇರ್ತಾರೆ ನೋಡಪ್ಪ ಕೋರ್ಟಿಂದ ಒಂದು ಕಂಪ್ಯೂಟರು ಆಮೇಲೆ ಒಂದು ಗಾಂಗಲ್ ಅಂತ ಕೂಡ ಅದು ಮತ್ತೆ ಒಂದು ಸೀಲ್ ಇರುತ್ತೆ ನಮ್ದು ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಆಗಿದ್ದ ಅದು ರೌಂಡ್ ಸೀಲ್ ಅಂತ ಅವು ಅಲ್ಲಿ ಕೋರ್ಟ್ ಅಲ್ಲಿ ಇರೋದೊಂದು ಟ್ರೆಸ್ ಇರುತ್ತೆ ಅದರದ್ದೊಂದು ಕೀ ಇಂಥವನ್ನ ಒಂದು ರೂಮಲ್ಲಿ ಇಟ್ಟು ಬೀಗ ಹಾಕಿ ಬರ್ತಾ ಲ್ಯಾಪ್ಟಾಪ್ ಕೋರ್ಟ್ ಇದ್ದು ಆ ರೂಮ್ ಬಿಟ್ಬಿಟ್ರೆ ಮಿಕ್ಕಿದೆಲ್ಲ ಅವ್ರು ಇಟ್ಕೊಂಡ್ರು ಆನಂದವಾಗಿರೋ ವೆನ್ ಐ ಶಿಫ್ಟೆಡ್ ಮೈ ಪರ್ಸನಲ್ ಎಫೆಕ್ಟ್ಸ್ ಫ್ರಮ್ ಹಾವೇರಿ ಟು ಧಾರವಾಡ್ ಇಟ್ ವಾಸ್ ಓನ್ಲಿ ಒನ್ ಟಾಟಾ ಏಸ್ ಸಿ ದಟ್ ಶುಡ್ ಬಿ ದಿ ಸ್ಪಿರಿಟ್ ಇಪ್ಪತ್ತು ಲಕ್ಷ ಕೊಟ್ಟೆ ನೀವು ಅಂತ ಹೇಳಿದ್ರೆ ನೋಡಮ್ಮ ಅವೆಲ್ಲ ಕತೆ ಬೇಡ ಗೊತ್ತಾಯ್ತಲ್ಲ ನಿಮ್ಗೂ ಗೊತ್ತು ಅದೆಷ್ಟು ಕೊಡ್ಬೇಕು ಅಂತ ಅದನ್ನ ನೀವು ಕೊಡಿ I'll matter close, I'll release this matter on 196. I know how these things would have happened. Don't say all those stories. Otherwise, I'll uh, unconfirm the conviction.